ನವರಾತ್ರಿ ದುಷ್ಟಶಕ್ತಿಯನ್ನು ಸಂಹರಿಸಿ ಶಿಷ್ಟಶಕ್ತಿಯನ್ನು ರಕ್ಷಿಸಿದ ದೇವಿಯ ವಿಜಯವನ್ನು ಆಚರಿಸುವ ಒಂಬತ್ತು ದಿನಗಳ ಮಹತ್ವದ ಹಬ್ಬ. ಈ ಹಬ್ಬವು ಶಕ್ತಿ ದೇವತೆಯಾದ ದುರ್ಗೆಯ ಒಂಬತ್ತು ಅವತಾರಗಳನ್ನು ಪೂಜಿಸುವ ಪವಿತ್ರ ಸಮಯ. ಪ್ರತಿದಿನವೂ ದೇವಿಯ ಒಂದೊಂದು ರೂಪಕ್ಕೆ ಸಮರ್ಪಿತವಾಗಿದೆ. ಇಂದು ನವರಾತ್ರಿಯ ಮೊದಲನೇ ದಿನ. ಈ ದಿನವು ಪಾರ್ವತಿಯ ಮೊದಲ ಸ್ವರೂಪವಾದ ಶೈಲಪುತ್ರಿಯ ಪೂಜೆಗೆ ಮೀಸಲಾಗಿದೆ. ಶೈಲ ಅಂದರೆ ಪರ್ವತ, ಪುತ್ರಿ ಅಂದರೆ ಮಗಳು. ಪರ್ವತರಾಜನಾದ ಹಿಮವಂತನ ಮಗಳಾಗಿದ್ದರಿಂದ ದೇವಿಗೆ ಈ ಹೆಸರು ಬಂದಿದೆ. ದೇವಿಯ ವಾಹನ ವೃಷಭ, ಹೀಗಾಗಿ ದೇವಿಯನ್ನು ವೃಷಭಾರೂಢೆ ಅಂತ ಕರೀತಾರೆ. ಶೈಲಪುತ್ರಿ ದೇವಿಯು ಸ್ಥಿರತೆ, ಧೈರ್ಯ ಮತ್ತು ಶಕ್ತಿಯ ಸಂಕೇತ. ಪ್ರಕೃತಿಯ ಸ್ವರೂಪಳಾದ ಈಕೆಯನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸ್ಥಿರತೆ, ಮನಸ್ಸಿಗೆ ಶಾಂತಿ, ಆರೋಗ್ಯ ಮತ್ತು ಐಶ್ವರ್ಯ ಲಭಿಸುತ್ತೆ ಅನ್ನೋದು ನಂಬಿಕೆ. ಈ ದಿನದಂದು ಕಲಶ ಸ್ಥಾಪನೆ ಮಾಡುವ ಮೂಲಕ ನವರಾತ್ರಿ ಉತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಲಾಗುತ್ತೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗೋಣ. ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು.